ಶತಾನಂದರು ವಿಶ್ವಾಮಿತ್ರರ ಜೀವನ ಚರಿತ್ರೆಯನ್ನ ರಾಮನಿಗೆ ಹೇಳ್ತಾ ಇದ್ದಾರೆ. ಎಷ್ಟು ಚಂದ ಕತೆ ಅದು. ಅವ್ರು ಹೇಳ್ತಾರೆ, ನೋಡಪ್ಪ ರಾಮ, ವಶಿಷ್ಠರು ಕಾಮಧೇನುವನ್ನು ಕೊಡೋದಿಲ್ಲ ಅಂತ ಖಡಾಖಂಡಿತ ಮಾಡಿ ಹೇಳಿದ್ಮೇಲೆ ಅವನು ವಿಶ್ವಾಮಿತ್ರ ಬಿಡ್ತಾನ. ಅವನು ರಾಜ ಕೌಶಿಕ. ಅವನು ಹೇಳ್ದ, ರಾಜನಾದವನು ಸರ್ವದೇವಮಯ, ದೇಶದಲ್ಲಿರುವಂಥ ಎಲ್ಲ ವಸ್ತು ಅವನ ಸ್ವತ್ತು, ಆದ್ರಿಂದ ನೀವು ಕೊಡೋದಿಲ್ಲ ಅಂದ್ರೆ ಎಳ್ಕೊಂಡು ಹೋಗ್ತೀನಿ ಅಂದ. ಇದು ದರ್ಪದ ಮಾತು. ಅಧಿಕಾರ ಹಾಗೆ ದರ್ಪದ ಮಾತು ಆಡಿಸುತ್ತೆ. ಚಕ್ರವರ್ತಿಯಾಗಿ ಮೇಲೆ ಕೂತವನು ಕೊಡೋದಿಲ್ಲ ಅಂದ್ರೆ ಕೇಳ್ತಾನ, ಯಾವನೋ ಬ್ರಾಹ್ಮಣ ಅವನು ಸನ್ಯಾಸಿ ಕೂತಿದ್ದಾನೆ, ಅವನು ನಾನು ಕೊಡಲ್ಲ ಅಂತಾನಲ್ಲ ಅಂತ ಅನಿಸಿರ್ಬೇಕು, ನಾನು ಕೊಡ್ಕೊಂಡು ಹೋಗ್ತೇನೆ ಅಂತಾನೆ. ಆಗ ವಶಿಷ್ಠ ಹೇಳ್ತಾರೆ, ಹಂಗೆ ತಗೊಂಡು ಹೋಗಕ್ಕಾಗಲ್ಲಪ್ಪ, ಬಹಳ ಬಲಶಾಲಿ ಆದದ್ದು, ಅದನ್ನು ಸೋಲಿಸಿ ತಗೊಂಡು ಹೋಗುವಂತ ಚಕ್ರವರ್ತಿ ಇನ್ನೂ ಯಾರೂ ಇಲ್ಲ, ಆಗ್ಲಿ ನೋಡೋಣ ಅಂತಾನೆ. ಅವ ತನ್ನ ದಳವಾಯಿಗಳನ್ನು ಕಳಿಸ್ತಾನೆ, ಸೈನಿಕರು ಕಳಿಸ್ತಾನೆ, ಎಳ್ಕೊಂಬನ್ನಿ ಅಂತ ಹೇಳ್ತಾರೆ. ಅವರು ಈ ಹಸುವನ್ನ ಹಾಕಿ ಎಳಿತಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಹಾಕಿ ಎಳಿಕತ್ತಾಗ ಆ ಆಕಳು ಪಾಪ ಅಳೋಕ್ ಶುರು ಮಾಡುತ್ತೆ. ಅಳೋದು ಎಳಿತಾರೆ ಅಂತ ಅಳೋದಕ್ಕಲ್ಲ ಅದು. ಅದು ವಶಿಷ್ಠರು ಕೇಳುತ್ತೆ, ಗುರುಗಳೇ, ದೇವತೆಗಳು ನನ್ನ ನಿಮಗೆ ಕೊಟ್ಟಿದ್ದಾರೆ, ನಿಮ್ಮ ಸೇವೆ ಮಾಡುವಂತ ಕೊಟ್ಟಿದ್ದಾರೆ, ಇವನು ಯಾವನೋ ಬಂದು ಎಳಿತಾ ಇದ್ದಾನೆ, ಇವನ ರಕ್ಷಣೆ ಕೊಡ್ತಾ ಇಲ್ಲ ನನಗೆ, ನೀವು ನನ್ನ ಕೈ ಬಿಟ್ಬಿಟ್ರ? ಅದಕ್ಕಳು ಬಂದಿದೆ ಆಕೆಗೆ. ಮತ್ತೊಬ್ಬರು ಹಗ್ಗ ಹಾಕಿ ಎಳಿತಾರೆ ಅಂತ ದುಃಖ ಆಗಿಲ್ಲ, ಯಾರು ನಂಬ್ಕೊಂಡಿದ್ದೇನೋ ಅವ್ರು ಕೈ ಬಿಡ್ತಾರಲ್ಲ ಅಂತ. ಇದು ಯಾವಾಗ್ಲೂ ಗಮನಿಸ್ಬೇಕು ಸ್ನೇಹಿತರೆ. ವೈರಿಗಳಿಂದ ದುಃಖ ಆಗೋದಕ್ಕಿಂತ ಹೆಚ್ಚಾಗಿ ನಂಬಿದವ್ರು ಕೈ ಬಿಟ್ಟಾಗ ಹೆಚ್ಚು ದುಃಖ ಆಗತ್ತೆ ಅಲ್ವಾ? ಯಾರು ನಂಬ್ಕೊಂಡಿದ್ದೀರೋ ಅವ್ರೆ ನನಗೇನ್ ಸಂಬಂಧ ಇಲ್ಲಪ್ಪ, ಏನಾರು ಮಾಡ್ಕೊಂಡು ಹೋಗು ನೀನು ಅಂದ್ರೆ ಎಷ್ಟು ದುಃಖ ಆಗತ್ತೆ. ಆ ಕೇಳತ್ತೆ ಹಸು, ಅದು ನಿಮ್ಮನ್ನ ನಂಬ್ಕೊಂಡು ಬಂದಿದ್ದೆ ನಾನು, ಅವನು ಎಳಿತಾ ಇದ್ದಾನೆ, ನೀವು ತಡಿತಾ ಇಲ್ಲ ನನ್ನ ಯಾಕೆ ಅಂತ ಕೇಳ್ತಾರೆ. ಆಗ ಎಷ್ಟು ಚಂದ ಹೇಳ್ತಾರೆ ಅವರು. ಆ ಶಬಲೆ ಕೊಡ್ತು ಹೇಳ್ತಾರೆ, ಅಮ್ಮ ನಿನ್ನ ತ್ಯಾಗ ಮಾಡಿಲ್ಲ ನಾನು, ನೀನ್ ಯಾವ ಅಪರಾಧನೂ ಮಾಡಿಲ್ಲ, ಅದು ನಾನು ಏನ್ ಮಾಡ್ಲಿ? ಬಂದವನ್ ಚಕ್ರವರ್ತಿ, ಉನ್ಮತ್ತನಾಗಿದ್ದಾನೆ, ಅಧಿಕಾರ ದರ್ಪ, ಹಣದ ದರ್ಪ ಅವನಲ್ಲಿ ತುಂಬಿಕೊಂಡಿದೆ, ಅವನ ಹತ್ರ ನೋಡಿ ಚತುರಂಗ ಬಲ ಇದೆ ಅವನಿಗೆ. ಅದಕ್ಕಿಂತ ಹೆಚ್ಚಾಗಿ ಅವನು ನನ್ನ ಅತಿಥಿ, ಇವತ್ತು ಅತಿಥಿ ಮೇಲೆ ಕೈ ಹಾಕೋಂಗಿಲ್ಲ ನಾನು, ಹೇಗ್ ಮಾಡ್ಲಿ, ನೀನ್ ರಕ್ಷಣೆ ಮಾಡ್ಲಿ ಅಂತ ಕೇಳ್ತಾರೆ. ಆಕೆ ಶಬಲೆ ಹೇಳ್ತಾಳೆ, ಹಸು ಹೇಳುತ್ತೆ, ಮಹರ್ಷಿಗಳೇ ಯಾವತ್ತಿಂದ ಅನ್ಕೊಂಡ್ಬಿಟ್ರಿ ಇದನ್ನ, ಸೈನಿಕರ ಹತ್ರ ಶಾಸ್ತಿ ಶಕ್ತಿ ಇದೆ ಅಂತ? ನಿಮಗಿರುವಂತ ಬ್ರಹ್ಮ ಬಲ ಇದೆಯಲ್ಲ, ಬ್ರಹ್ಮ ತೇಜಸ್ಸನ್ನು ಪಡ್ಕೊಂಡಿದ್ದೀರಿ, ಬ್ರಹ್ಮ ಶಕ್ತಿಯನ್ನು ಪಡ್ಕೊಂಡಿದ್ದೀರಿ, ಆ ಬ್ರಹ್ಮಶಕ್ತಿ ಮುಂದೆ ಉಳಿದ ಯಾವ ಶಕ್ತಿನೂ ಲೆಕ್ಕಕ್ಕಿಲ್ಲ.
ನೀವು ಹೂ ಅನ್ನಿ, ನಾ ರಕ್ಷಣೆ ಮಾಡ್ಕೋತೀನಿ ಅಂತದೆ. ನೀವು ಹೂ ಅನ್ನಿ, ಅಪ್ಪಣೆ ಕೊಡಿ ನನಗೆ, ನಾ ರಕ್ಷಣೆ ಮಾಡ್ಕೋತೀನಿ ನನ್ನ ಅಂತ. ತಕ್ಷಣ ಹೇಳ್ತಾರೆ, ಹಾಗಾದ್ರೆ ಈ ಸೈನಿಕರನ್ನೆಲ್ಲ ಸಂಹಾರ ಮಾಡುವಂತ ಶಕ್ತಿಯನ್ನು ಪಡ್ಕೋ ನೀನು ಅಂತ ಹೇಳ್ತಾರೆ. ನೋಡು ಏನ್ ಮಾಡ್ತದೆ ಒಂದು ಕ್ಷಣದಲ್ಲಿ ಅದು ಹುಂಬಾ ಅಂತ ಕೂಗ್ತದೆ. ಹುಂಬಾ ಅಂತ ಕೂಗಿದ ತಕ್ಷಣ ಇಷ್ಟು ಚಂದ ವರ್ಣನೆ ಮಾಡ್ತಾರೆ ವಾಲ್ಮೀಕಿಗಳದನ್ನ. ನೂರಾರು ಮಂದಿ ಪಪ್ಪಲವರು ಬಂದ್ರಂತೆ, ರಾಕ್ಷಸರಿದ್ದಾಗಿದ್ರು ಸೈನಿಕರವರೆಲ್ಲ. ಬಂದು ವಿಶ್ವಾಮಿತ್ರ ಕಣ್ಣೆದುರಿಗೆ ಅವ್ರ ಸೈನ್ಯವನ್ನು ಧ್ವಂಸ ಮಾಡೋಕ್ ಶುರು ಮಾಡಿದ್ರು. ವಿಶ್ವಾಮಿತ್ರ ಸಿಟ್ಟು ಬಂತು, ಓಹೋ ಹೀಗಾಯ್ತು ಅಂತ ತಾನೇ ಯುದ್ಧಕ್ಕೆ ನಿಂತ್ಕೊಂಡು ಬಾಣ ಬಿಡೋಕ್ ಶುರು ಮಾಡಿದ್ರು. ಆಗ ಕಾಮಧೇನು ಮತ್ತೆ ಘೋರಾಕೃತಿಯ ಶಕರು ಅಂತ ಅವರೊಂಥರದ ಹೋರಾಟ ಮಾಡುವಂಥವ್ರು ಅವ್ರು ಬಂದ್ರು. ಯವನರು ಬಂದ್ರು. ಯವನರು ಅಂದ್ರೆ ಸಾಮಾನ್ಯವಾಗಿ ಪರದೇಶಿಗಳು ಅಂತ ಅರ್ಥ. ಅಂದ್ರೆ ಆ ಥರ ಜನ, ಇವ್ರು ಕಂಡೇ ಇಲ್ದಂತ ಜನ ಬಂದ್ಬಿಟ್ರು. ಆನೆ ಮೈಯಿಂದ ಬಂದ್ರು ಅವರೆಲ್ಲ, ಎಲ್ಲೆಲ್ಲೂ ತುಂಬಿ ಹೋದ್ರು. ಅತ್ಯಂತ ತೇಜಸ್ವಿಗಳಾಗಿದ್ರಂತೆ. ವರ್ಣನೆ ಎಷ್ಟು ಚೆನ್ನಾಗಿದೆ ನೋಡಿ. ಮಹಾವೀರರಾಗಿದ್ರಂತೆ. ಸಂಪಿಗೆ ಹೂವಿನ ಕೇಸರದಂತೆ ಮೈಬಣ್ಣ ಇದ್ದವರಿದ್ದರಂತೆ ಅವರೆಲ್ಲ. ಸುವರ್ಣ ವರ್ಣದ ವಸ್ತ್ರಗಳನ್ನು ಹಿಡಿದಿದ್ರಂತೆ. ಜ್ವಲಿಸುವ ಅಗ್ನಿಯ ಹಾಗೆ ಎಲ್ಲೆಡೆಗೆ ನುಗ್ಗಿ ವಿಶ್ವಾಮಿತ್ರ ಸೈನ್ಯವನ್ನು ಹೊಡೆದು ಹಾಕ್ಬಿಟ್ರು. ಆಗ ಮಹಾ ತೇಜಸ್ವಿಗಳಾಗಿದ್ದಂಥ ವಿಶ್ವಾಮಿತ್ರರು ಕೂಡ ದಿವ್ಯಾಸ್ತ್ರಗಳನ್ನು ಬಳಸಿ ಯವನ, ಕಾಂಬೋಜ, ಪಪ್ಲವ ಸೈನ್ಯಗಳನ್ನ ಚೆಲ್ಲಾಪಿಲ್ಲಿಯಾಗಿ ಓಡಿಸಿದ್ರು ಅನ್ನುವಲ್ಲಿಗೆ 54ನೇ ಸರ್ಗ ಮುಗಿತದೆ.